ರಾಣಿ ಚನ್ನಮ್ಮ ಮಹಿಳಾ ಸ್ವಸಹಾಯ ಸಂಘ ವಂಚನೆ, ಬ್ಯಾಂಕ್ಗೆ ಮುತ್ತಿಗೆ ಹಾಕಿದ ಮಹಿಳೆಯರು.
ಕಾನೂನು ರೀತಿಯಲ್ಲಿ ಪರಿಹಾರ ಇದೆ.
ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಮಹಿಳೆಯೊಬ್ಬರು ಸಾವಿರಾರು ಮಹಿಳೆಯರಿಗೆ ವಂಚಿಸಿರುವ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಮಹಿಳೆಯ ಮನೆಗೆ ನೂರಾರು ಮಹಿಳೆಯರು ಮುತ್ತಿಗೆ ಹಾಕಿದ್ದಾರೆ. ಬೆಳಗಾವಿ ತಾಲೂಕಿನ ಹಾಲಬಾವಿಯ ಮಹಿಳೆ ಕೋಟಿ ಕೋಟಿ ವಂಚಿಸುವುದಾಗಿ ಆರೋಪಿಸಲಾಗಿತ್ತು. ಕಾಕತಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ. ಮಹಿಳೆಯರ ಹೆಸರಿನಲ್ಲಿ ತಲಾ 50,000 ರೂಪಾಯಿ ಸಾಲ ಪಡೆದು ತಾನು ತಲಾ 25,000 ರೂಪಾಯಿ ಇಟ್ಟುಕೊಳ್ಳುತ್ತಿದ್ದಳು ಎಂದು ದೂರಲಾಗಿದೆ. ಇನ್ನು ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. Bureau report, MK News, Belagavi.
ಈಗ ಯಾರೋ ಒಬ್ರು ಬಂದು ಆ ಲೇಡಿ ಮೇಲೆ ಒಂದು ಕೇಸ್ ಕೊಡಿ, ಆಯ್ತಾ? ಅವ್ರು ಯಾರು ಎಲ್ಲದನ್ನು ತರಿಸ್ಕೊಂಡು ಒಂದು ಕೇಸ್ನ ದಾಖಲು ಮಾಡ್ತೀವಿ ಕಾಕತಿ ಪೊಲೀಸ್ ಸ್ಟೇಷನ್ಗೆ. ನೀವೇ ಯಾರನ್ನ ಬಂದ್ರೆ ಅವ್ರ ಗಾಡಿಯಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಅದೇ ಹೇಳಿದ್ದಲ್ಲಮ್ಮ, ಇವಾಗ ಬಂದಿರೋಗೆ ನೋಡ್ಕೊಂತೀವಿ ಅಂತ ಹೇಳಿ. ಈಗ ಅದನ್ನೇ ವ್ಯವಸ್ಥೆ ಮಾಡ್ತೀವಿ.